ಜೋಡಿಯಾಗಿ ಬಂದಿದ್ದು ನಾನು ಕಾವಿ ಎಲ್ಲಾನು ಕಾವು ನಾನು ಜೋಡಿಯಾಗಿ ಬಂದಿದ್ದು ಬಂದಾಗ ನನಗೆ ಸ್ನೇಹಿತರೆ ನಮಸ್ಕಾರ ಲೈವಿ ಚಾನಲ್ಗೆ ಸ್ವಾಗತ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳ ಓಟ್ ಅಪೇಲಿಂಗ್ ಆದ್ಮೇಲೆ ಕೊನೆಯಲ್ಲಿ ನಮ್ಮ ಗಿಲ್ಲಿಯವರು ಬರ್ತಾರೆ ಗಿಲ್ಲಿಯವರು ಓಟ್ ಅಪಿಲಿಂಗ್ಗೆ ಬಂದಾಗ ಅವ್ರ ಆಡ್ಬಾಟ ಹೇಗಿತ್ತು ಜನರ ಉತ್ತೇಜನ ಹೇಗಿತ್ತು ಸೊ ಅವ್ರು ಕೊಟ್ಟಿರುವಂತಹ ಸಪೋರ್ಟ್ ಹೇಗಿತ್ತು ಪ್ರತಿಯೊಂದು ತಿಳ್ಕೊಡ್ತೀನಿ ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲ ವೀಡಿಯೋ ನೋಡ್ತಾ ಮೊದಲು ಲೈಕ್ ಮಾಡಿ ಸಬ್ಕ್ರೈಬ್ ಮಾಡಿ ಅಟ್ಲೀಸ್ ಟೂ ಹಂಡ್ರೆಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಸ್ಕಿಪ್ ಮಾಡಿದ್ರೆ ವೀಡಿಯೋ ಕೋರ್ಟ್ ನೋಡಿ ತುಂಬ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮೊದಲನೇ ಪಾಯಿಂಟ್ ನಾನು ಅಬ್ಸರ್ವ್ ಮಾಡಿದ ಏನೋ ಅಂತ ಹೇಳಿದ್ರೆ ಗಿಲ್ಲಿಯವರು ಬರೋಕ್ಕೂ ಮುಂಚೆ ಅಶ್ವಿನಿ ಮೇಡಮ್ ಬಂದಿರ್ತಾರೆ ಅವ್ರಿಗಿದ್ದಂತಹ ಜನರು ಗಿಲವರ್ಗೆ ಇರ್ಲಿಲ್ಲ ಆದ್ರೆ ಗಿಲ್ಲಿಗೆ ಸಪೋರ್ಟ್ ಮಾಡಕ್ಕೆ ಬಂದಿರುವಂತಹ ಪ್ರತಿಯೊಬ್ರು ಜೆನ್ಯೂನ್ ಆಗಿದ್ರು ಇನ್ನೊಂದು ಎರಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಸೊ ಗಿಲ್ಲಿಗೆ ಕಡಿಮೆ ಜನ ಇದ್ರು ಅಂದ್ರೆ ಅಷ್ಟು ಕಡಿಮೆ ಜನ ಅಲ್ಲ ಜನ ಇದ್ರು ಬಟ್ ಅಷ್ಟು ಜನಕ್ಕೂ ಬೇರೆಯವ್ರಿಗೆ ಯಾರು ಇಲ್ದೇ ಇರೋವಂತ ಸೆಕ್ಯೂರಿಟಿ ಅಂದ್ರೆ ಬ್ಲಾಕ್ ಮಾಸ್ಕ್ ಹಾಕೊಂಡು ಬ್ಲಾಕ್ ಡ್ರಸ್ ಹಾಕೊಂಡು ಸೆಕ್ಯೂರಿಟಿ ಇರ್ತಾರಲ್ವಾ ತುಂಬಾ ಜನ ಇದ್ರು ಜನಗಳ ಮಧ್ಯೆ ಕೂಡ ಇದ್ರು ಮೋಸ್ಟ್ಲಿ ಏನಾದ್ರು ಮೇಲೆ ಕದ್ಕೊಂಡ್ಬಿಡ್ತಾರೆ ಸೊ ಏನಾದ್ರು ಬ್ಯಾಡ್ ಬಿಹೇವರ್ ಮಾಡ್ತಾರೆ ಅಗ್ ಮಾಡ್ಕೊಳೋದು ಅದು ಇದು ಕೈ ಕೊಡೋದು ಅಂತ ಹೇಳ್ಬಿಟ್ಟು ತುಂಬಾ ಜನ ಸೆಕ್ಯೂರಿಟಿ ಇದ್ರು ಸೊ ಗಿಲ್ಲಿಗಿದ್ದಂಥ ಸೆಕ್ಯೂರಿಟಿ ಬೇರೆಯವ್ರಿಗೆ ಯಾರೂ ಇರಲಿಲ್ಲ ಅವರು ಆ ವೇದಿಕೆಗೆ ಬರೋಕೆ ಮುಂಚೆ ಐ ಮೀನ್ ಓಟ್ ಆಪಲ್ಲಿಂಗು ಬರೋಕೆ ಮುಂಚೆ ತುಂಬಾ ಡೈಲಾಗ್ಸ್ ಪ್ರಿಪೇರ್ ಆಗಿರ್ತಾರೆ ಜನಗ್ಳಲ್ಲಿ ಉತ್ತೇಜನ ತುಂಬೋಣ ಅಂತ ಬಟ್ ಆದ್ರೆ ಅಲ್ಲಿಗೆ ಬಂದಿದ ತಕ್ಷಣ ಅವ್ರು ಕೂಗೋದು ನೋಡಿ ಅವರೆಲ್ಲ ಮರ್ತೋಗ್ಬಿಟ್ಟಿರ್ತಾರೆ ಅಲ್ಲಿ ರಿವರ್ಸ್ ಏನು ಅಂತ ಹೇಳಿದ್ರೆ ಅಲ್ಲಿ ಬಂದಿರುವಂತಹ ಜನಗಳೇ ಗಿಲ್ಲಿ ಅವರ ಡೈಲಾಗ್ಸ್ ಹೇಳ್ತಾ ಇರ್ತಾರೆ ಟೊಳ್ಳು ಕುಣಿತ ಮೂಲಕ ಡ್ಯಾನ್ಸ್ ಆಡ್ಕೊಂಡು ಆ ಒಂದು ಸ್ಟೇಜ್ ಮೇಲೆ ಹೋದ್ಮೇಲೆ ಬಿಗ್ ಬಾಸ್ ಅವರು ಗಿಲ್ಲಿ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಮಾತಾಡ್ತಾರೆ ಒಂದು ಆಟ ಅಂತ ಬಂದಾಗ ಆಟದ ದಿಕ್ಕನ್ನೇ ಬದಲಾಯಿಸೋ ಒಂದು ತಾಕತ್ತು ಒಬ್ಬ ಜೋಕರ್ಗೆ ಮಾತ್ರ ಇರುತ್ತೆ ಅಂತ ಸ್ಟಾರ್ಟ್ ಮಾಡಿ ಅವರ ನಡೆ ನುಡಿ ಆಡಿದಂತಹ ರೀತಿ ಅವರು ಮಾಡಿರುವಂಥ ಕಾಮಿಡಿ ಇಡೀ ಕಡನಾಡು ಎಂಜಾಯ್ ಮಾಡ್ತು ಅದೇ ರೀತಿ ಮನೇಲಿರುವಂಥ ಸ್ಪರ್ಧಿಗಳೆಲ್ಲ ಎಂಜಾಯ್ ಮಾಡಿದ್ರು ಕೊನೆಗೆ ಅವರ ಕಾಮಿಡಿನೇ ಅವ್ರಿಗೊಂದು ಕುತ್ತಿನ ಕತ್ತಿಯಾಗಿ ಕತ್ಮೇಲೆ ಮೇಲೆ ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರ ಬಗ್ಗೆ ಅದಾದ್ಮೇಲೆ ಅವ್ರ ಸಂಬಂಧಪಟ್ಟಿರುವಂಥ ಫೋಟೋಸ್ ಇರುತ್ತಲ್ವ ಆ ಎಲ್ ಇ ಡಿ ಮೇಲೆ ಫೋಟೋಸ್ ಹಾಕಿಬಿಟ್ಟು ಸಾಂಗ್ ಹಾಕ್ತಾರೆ ಸಾಂಗ್ ಯಾವುದು ಅಂತ ಹೇಳಿದ್ರೆ ಕೆ ಡಿ ಸಾಂಗ್ ಕೆ ಡಿ ನಂಬರ್ ಒನ್ ಆ ಸಾಂಗ್ ಹಾಕ್ತಾರೆ ಸೊ ಅದರಲ್ಲಿ ತುಂಬ ಫೋಟೋಸ್ ಯಾರ್ದು ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಕಾವ್ಯವರ್ದು ಬರುತ್ತೆ ಆ ಒಂದು ಕೆ ಡಿ ನಂಬರ್ ಒನ್ ಸಾಂಗಲ್ಲಿ ಆಲ್ಮೋಸ್ಟ್ ಲವ್ಗೆ ಸಂಬಂಧಪಟ್ಟಿರುವಂಥ ಒಬ್ಬ ಹುಡುಗಿಗೆ ಸಂಬಂಧಪಟ್ಟಿರುವಂಥ ಲಿರಿಕ್ಸ್ ಜಾಸ್ತಿ ಇರುತ್ತೆ ಆ ಹುಡುಗಿ ಲಿರಿಕ್ಸ್ ಬಂದಾಗೆಲ್ಲ ಕಾವ್ಯವ್ರನ್ನ ಮತ್ತು ನಮ್ಮ ಗಿಲೋನ ಜೊತೆಲಿರೋ ಫೋಟೋಸ್ ತುಂಬಾ ತುಂಬಾ ಆಗ್ತಿದ್ರು ಅದಾದಮೇಲೆ ಆಲ್ಮೋಸ್ಟ್ ಒಂದು ಹದಿನಾರು ಫೋಟೋ ಹದಿನೇಳು ಫೋಟೋ ಆ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗುತ್ತೆ ಪ್ರತಿಯೊಂದಕ್ಕೂ ಅದ್ರ ಹಿಂದಿನ ಉದ್ದೇಶ ಏನು ಯಾವ ಕಾರಣದಲ್ಲಿ ಆ ಆಗಿತ್ತು ಅಂತ ಹೇಳಿದಾಗ ಸೊ ಆ ಒಂದು ಫೋಟೋ ಡಿಸ್ಪ್ಲೇಲಿ ಕೂಡ ರಘೋ ಅವ್ರದ್ದು ಮತ್ತು ರಕ್ಷಿತಾ ಅವ್ರದ್ದು ಮತ್ತು ಇನ್ನೆರಡು ನಾಲ್ಕು ಜನದ ಮಾತ್ರ ಸಪ್ರೇಟ್ ಆಗಿತ್ತು ಇನ್ನು ಆಲ್ಮೋಸ್ಟ್ ಇದ್ದಿದ್ದೆಲ್ಲ ಕಾವ್ಯ ಜೊತೆ ಇದಿರೋ ಫೋಟೋಸ್ ಇತ್ತು ಇಲ್ಲಿ ಎಲ್ಲದಕ್ಕಿಂತ ಗಿಲ್ಲೆಯವರು ಹೆಮ್ಮೆ ಪಡುವಂತಹ ವಿಚಾರ ಏನು ಅಂತ ಹೇಳಿದ್ರೆ ಕಪ್ಪನೋ ಸೆಗಂಡ್ರೆ ಬಿಡಿ ಸೊ ಅವರು ಗೆಲ್ಲೋಕ್ಕೂ ಮುಂಚೆನೆ ಒಬ್ಬ ಅಭಿಮಾನಿ ಅವರ ಕೈ ತೋಳ ಮೇಲೆ ಗಿಲ್ಲಿ ಅವರು ಟ್ಯಾಟ ಹಾಕ್ಸ್ಕೊಂಡಿದ್ದಾರೆ ಸೊ ಅವ್ರಿಗೆ ಒಳಗಡೆ ಪರ್ಮಿಷನ್ ಕೊಟ್ಟು ಅವ್ರಿಗೆ ಕಾಣೋ ರೀತಿ ಮಾಡಿದಂತಹ ಬಿಗ್ ಬಾಸ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ತಿಳಿಸೋಣ ಸ್ಟೇಜ್ ಮೇಲೆ ಹೋಗಿದ ತಕ್ಷಣ ಅವರು ಟ್ಯಾಟ ಹಾಕ್ಸ್ಕೊಂಡಿದ್ದಂತಹ ವ್ಯಕ್ತಿನ ಗಮನಿಸಿದ್ರು ಅವ್ರನ್ನ ಮಾತಾಡಿದ್ರು ಯಾವರು ಅಂತ ಕೇಳಿದಾಗ ಆ ಮಳುವಳಿ ಪಕ್ಕದಲ್ಲಿ ಯಾವುದೋ ಊರು ಅಂತ ಕೂಡ ಹೇಳಿದ್ರು ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅವ್ರನ್ನ ತುಂಬ ಜೋರಾಗಿ ಓಟ್ ಫಾರ್ ಗಿಲ್ಲಿ ಓಟ್ ಫಾರ್ ಗಿಲ್ಲಿ ಅಂತ ಕೂಗಾಡ್ತಾ ಇದ್ರು ಅದಾದಮೇಲೆ ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಕಬ್ಗೆಲ್ಲೋದ್ ಪಕ್ಕ ಅಂತ ಈ ಸ್ಲೋಗನ್ ತುಂಬಾ ತುಂಬಾ ಜೋರಾಗಿ ಕಿಟ್ಸಾಡ್ತಾ ಇದ್ರು ಅಲ್ಲಿಗೆ ಬಂದಿರುವಂತಹ ಗಿಲ್ಲೆ ಅಭಿಮಾನಿಗಳು ತುಂಬಾ ಜನ ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತಾರೆ ಅವಾಗ ಗಿಲ್ಲಿ ಅವ್ರ ಕಡೆಯಿಂದ ಎರಡು ಡೈಲಾಗ್ ಬರುತ್ತೆ ಮೊದಲನೇದೇನು ಅಂತ ಹೇಳಿದ್ರೆ ಮನೆಗೂ ಅಭಿಮಾನಿಗಿರುವಂತಹ ವ್ಯತ್ಯಾಸ ಗೊತ್ತಾ ಮನಿ ಬರುತ್ತೆ ಹೋಗುತ್ತೆ ಆದ್ರೆ ಅಭಿಮಾನ ಅಂತ ಬಂದಾಗ ಒಂದ್ಸಲ ಬಂದ್ರೆ ಅದು ಜೀವನ ಪೂರ್ತಿ ಹಂಗೆ ಇರುತ್ತೆ ಅಂತ ಮೊದಲನೇ ಡೈಲಾಗ್ ಹೇಳ್ತಾರೆ ಮತ್ತೆ ಎರಡನೇ ಡೈಲಾಗ್ ಅಭಿಮಾನಿಗಳ ಅಪೇಕ್ಷೆ ಮೇರೆಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಅದೇನು ಅಂತ ಹೇಳಿದ್ರೆ ಮೀಟ್ ಇದ್ರೆ ಲಡಾಯಿಸು ಮುಂದೆ ಬಂದ್ರೆ ಉಡಾಯಿಸು ಜೊತೆಲಿದ್ದು ಕಡಾಯಿಸ್ಬೇಡ ಅಂತ ಈ ಡೈಲಾಗ್ ನ ಕೇಳಿ ಅಲ್ಲಿದ್ದಂತಹ ಅಭಿಮಾನಿಗಳ ಹರ್ಷೋದ್ಗಾರ ಮುಗಲು ಮುಟ್ಟುತ್ತೆ ನಾವಿಲ್ಲಿ ಇಲ್ಲಿ ವ್ಯಕ್ತಿತ್ವ ಅಂತ ಬಂದಾಗ ಅವರ ಕ್ಯಾರೆಕ್ಟರ್ ಅಂತ ಬಂದಾಗ ಇನ್ನೊಂದು ಮೆಚ್ಚಲೇಬೇಕಾಗಿರುವ ವಿಚಾರ ಏನು ಅಂತ ಹೇಳಿದ್ರೆ ಆ ಥರ ಒಂದು ಗುಂಪು ನೋಡಿದಾಗ ಅಭಿಮಾನಿಗಳು ನೋಡಿದಾಗ ಅವ್ರು ಕೊಡುವಂತಹ ಪ್ರೀತಿ ನೋಡಿದಾಗ ಬೇರೆಯವ್ರ ರೀತಿ ಒಂಚೂರು ಡ್ರಾಮ್ಯಾಟಿಕ್ ಆಗಿ ಎಮೋಷನಲ್ ಆಗೋದಾಗಿರ್ಬೋದು ಕಣ್ಣೀರು ಹಾಕೋದಾಗಿರ್ಬೋದು ಆ ಥರ ಏನು ಮಾಡೋಲ್ಲ ಅವ್ರಿಗೇನು ಅನ್ಸುತ್ತೋ ಹಂಗೆ ಇರ್ತಾರೆ ನಿಯತ್ ಆಗಿರ್ತಾರೆ ಈ ಒಂದು ಜರ್ನಿಗೆ ಸಾಥ್ ಕೊಟ್ಟಂತಹ ಕಾವು ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ನನ್ನ ಕಾವು ನನ್ನ ಕಾವು ಅಂತ ರೈತಿಸ್ತಾರೆ ಅವ್ರ ಫೋಟೋ ಬಂದಾಗ ತುಂಬ ಚೆನ್ನಾಗಿ ಕಿರ್ಚಾಡ್ತಾರೆ ಮತ್ತು ಅಶ್ವಿನಿ ಮೇಡಮ್ ಫೋಟೋ ಬಂದಾಗ ಅವ್ರ ಬಗ್ಗೆ ಒಂದು ಟಾಪಿಕ್ ಬಂದಾಗ ಅತ್ತೆ ಮಗಳು ಅತ್ತೆ ಮಗಳು ಅಂತ ಲೈಕ್ಸ್ ಅವ್ರ ಪ್ರಯತ್ನ ಪಡ್ತಾರೆ ಅಲ್ಲಿ ಇದ್ದಂಥ ಜನ ತುಂಬ ಅಂದರೆ ತುಂಬ ಜಾಯ್ಲಾಗಿರ್ತಾರೆ ಬೇರೆಯವ್ರಿಗೆ ಕಂಪೇರ್ ಮಾಡಿದಾಗ ತುಂಬ ಚೆನ್ನಾಗಿ ಇಂಟ್ರಾಕ್ಟ್ ಆಗ್ತಾರೆ ಗಿಲ್ಲಿ ಜೊತೆ ಅಲ್ಲಿರುವಂತಹ ಹಾಡಿ ಎಲ್ಲ ನಾನು ಕೊನೆಯಲ್ಲಿ ಹೋಗುವಾಗ ಅಲ್ಲಿದ್ದಂತಹ ಒಬ್ಬ ಹಾಡಿಯನ್ನು ಬಂದ್ಬಿಟ್ಟು ಒಬ್ಬ ಅಭಿಮಾನಿ ಫೈನಲ್ಗೆ ನೀವು ಬನ್ನಿನಲ್ಲೇ ಬರಬೇಕು ಅಂತ ಒತ್ತಾಯ ಮಾಡಿದ್ರು ಹಂಗೆ ಇರಬೇಕು ನೀವು ಅಂತ ನೋಡಬೇಕು ಫೈನಲಲ್ಲಿ ಅಲ್ಲಿ ಯಾವ್ದು ಇದ್ದಿರ್ತಾರೆ ಗಿಲಿಯವರು ಅಂತ ಇರ್ತೀನಂತ ಕೂಡ ಗಿಲಿ ಅವರು ಒಪ್ಕೊಂಡ್ರು ಬಟ್ ಆ ಒಂದು ಸಿಚುಯೇಷನ್ ಅಲ್ಲಿ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಆತರ ಇರೋದಕ್ಕೆ ಆಗಲ್ಲ ಆತರ ಇರೋದಕ್ಕೆ ಪರ್ಮಿಷನ್ ಕೊಡಲ್ಲ ಬಿಗ್ ಬಾಸ್ ಕಡೆಯಿಂದ ಅನ್ಕೊಂತ ಇದ್ದೀನಿ ಎಲ್ಲಾ ಸ್ಪರ್ಧಿಗಳಿಗೂ ಕಂಪೇರ್ ಮಾಡಿದ್ರೆ ಗಿಲ್ಲಿಗೆ ಬಂದಂತಹ ಅಭಿಮಾನಿಗಳು ಜೆನ್ಯೂನ್ ಆಗಿದ್ರು ಅದೇ ರೀತಿ ಸ್ಪೆಷಲ್ ಮೂಮೆಂಟ್ ಏನು ಅಂತ ಹೇಳಿದ್ರೆ ಗಿಲ್ಲಿ ಅವರ ಜೀವನದಲ್ಲಿ ಮರೆಯೋದಕ್ಕೆ ಆಗಲ್ಲ ಒಬ್ಬ ವ್ಯಕ್ತಿ ತನ್ನ ಕೈ ಮೇಲೆ ಗಿಲ್ಲಿ ಫೋಟೋ ಸಮೇತ ಹಾಕಿಸ್ಕೊಂಡ್ ಬಂದಿದ್ದಾರೆ ಸೊ ಬೇರೆಯವ್ರಿಗೆ ಯಾರಿಗೂ ಆ ಒಂದು ಅದೃಷ್ಟ ಸಿಕ್ಕೇ ಇಲ್ಲ ಫೈನಲಿ ಅದೆಲ್ಲ ಮುಗಿದ್ಮೇಲೆ ಕೊನೆಯಲ್ಲಿ ದಯವಿಟ್ಟು ಇಷ್ಟು ದಿನ ನನ್ನ ಗೆಲ್ಸಿದ್ದೀರ ಸೊ ಇನ್ನೊಂದ್ಸಲ ಓಟ್ ಕಪ್ ಗೆಲ್ಲೋ ಥರ ಮಾಡಿ ಅಂತ ಹೇಳ್ತಾರೆ ಆಗ ಅಲ್ಲಿರುವಂಥ ಅಭಿಮಾನಿಗಳು ನಿಂದೆ ಕಪ್ಪು ಡಮಾಲ್ ಡಮಿಲ್ ಡಕ್ಕ ಗಿಲ್ಲಿ ಕಪ್ ಗೆಲ್ಲೋದ್ ಪಕ್ಕ ಅಂತ ಅವರಿಗೆ ಹುಡುಗುಂಬಿಸ್ತಾರೆ ಅದಾದಮೇಲೆ ಆ ಟೋಲ್ ಕುಣಿತ ಟೋಲ್ಗೆ ಕುಣಿಯುತ್ತಾ ಕೂಗಾಡುತ್ತಾ ಎಲ್ಲರಿಗೂ ಚೇರ್ ಮಾಡುತ್ತಾ ಮನೆ ಒಳಗಡೆ ಬರ್ತಾರೆ ನಿಜ ಇರ್ಬೇಕು ಅಂತ ಹೇಳಿದ್ರೆ ಮನೆ ಒಳಗಡೆ ಬಂದಾದ ಮೇಲೂ ಅವರು ಬ್ಲಾಂಕ್ ಇರ್ತಾರೆ ಯಾಕಂದ್ರೆ ಟ್ಯಾಟೋ ಹಾಕಿರುವಂತಹ ವ್ಯಕ್ತಿ ಅವರ ಕಣ್ಣಲ್ಲೇ ಇರ್ತಾರೆ ಬಂದಿದ ತಕ್ಷಣ ಅದನ್ನೇ ಹೇಳ್ತಾರೆ ಕಾವ್ಯವರ್ಗ ಧನವರ್ಗೆಲ್ಲ ಒಬ್ಬ ವ್ಯಕ್ತಿ ಈ ತರ ಟ್ಯಾಂಟಾಕೊಂಡ್ ಬಂದ್ಬಿಟ್ಟಿದೆ ಅಂತ ಎಲ್ಲರೋದನ್ನ ಕೇಳಿ ನಿಜನ ನಿಜನ ಅಂತ ಶಾಕ್ ಆಗ್ತಾರೆ ಸ್ನೇಹಿತರೆ ಇದಾಗಿತ್ತು ಗಿಲಿಯವರ ಓಟ್ ಕೇಳಿರುವಂತಹ ಓಟ್ ಅಪೀಲ್ ಮಾಡ್ಕೊಂಡಿರುವಂತಹ ಒಂದು ಸಂಘಟನೆ ಒಂದು ವಿಡಿಯೋ ಆಲ್ಮೋಸ್ಟ್ ಎಲ್ಲಾ ವಿಚಾರಗಳು ಕವರ್ ಮಾಡಿದ್ದೀನಿ ಅಂತ ಭಾವಿಸ್ತಾ ಇದು ಈ ವಿಡಿಯೋದಲ್ಲಿ ನಮ್ಮ ವಿಚಾರ ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲ ವಿಡಿಯೋ ನೋಡುತ್ತ ಮೊದಲು ನೈಪ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದೇ ರೀತಿ ಗಿಲ್ಲಿ ಬಗ್ಗೆ ನಿಮ್ಗೆ ಅನಿಸಿಕೆ ಒಂದು ವರ್ಡ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇ ಕೇರ್ ಬೈ ಬಾಯ್ ಇಡೀ ಇರೀ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿದಿರಾ ಸಬ್ಸ್ಕ್ರೈಬ್ ಮಾಡಿದ್ರೆ ಹೋಗ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ ಥ್ಯಾಂಕ್ ಯು